ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಗೌರವ ಎನ್ನುವುದು ನಿನ್ನ ಹಣ, ಆಸ್ತಿ, ಅಂತಸ್ತು ನೋಡಿ ಕೊಡುವುದಲ್ಲ. ನಿನ್ನ ಹತ್ತಿರ ಏನಿಲ್ಲದಿದ್ದರೂ ನಿನ್ನ ಮಾತಿಗೆ, ನಿನ್ನ ಗುಣಕ್ಕೆ, ನಿನ್ನ ಪ್ರೀತಿಗೆ ಕೊಡುವುದೇ ನಿಜವಾದ ಗೌರವ. ಜೀವನ ಮರಳಿ ಮರಳಿನ ಮೇಲೆ ಮರಳು ಅಂತ ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯಲಾಗುವುದಿಲ್ಲ. ಜೀವನದ ಆಸೆಗಳು ಹಾಗೆ, ಕೆಲವು ಸಾಧ್ಯ, ಕೆಲವು ಅಸಾಧ್ಯ. ಶತ್ರು. ನಿನ್ನ ಶತ್ರುಗಳು ಬೇರೆಲ್ಲೋ ಇರೋದಿಲ್ಲ, ನಿನ್ನ ಸುತ್ತನೇ ಇರ್ತಾರೆ. ನೀನು ಇದ್ದಾಗ ನಿನ್ನ ಮಾತು ಕೇಳಿದಂತೆ ಕೇಳಿ, ನೀನು ಇಲ್ಲದೆ ಇದ್ದಾಗ ನಿನ್ನ ಬಗ್ಗೆ ಮತ್ತೊಬ್ಬರಿಗೆ ಕೆಟ್ಟದಾಗಿ ಹೇಳಿಕೊಂಡು ತಿರುಗುತ್ತಾನೆ ತಿರುಗುತ್ತಾರೆ ನೋಡಿ, ಅವರೇ ನಿಮ್ಮ ನಿಜವಾದ ಶತ್ರುಗಳು. ಮನಸ್ಸು ಮೋಡಕ್ಕೆ ತಡೆಯಲಾರದಷ್ಟು ಭಾರವಾದಾಗ ಮಳೆ ಹನಿಯಾಗಿ ಕೆಳಕ್ಕೆ ಬೀಳುತ್ತೆ. ಮನಸ್ಸು ತಡೆಯಲಾರದಷ್ಟು ನೋವಾದಾಗ ಕಣ್ಣೀರು ಹನಿ ಹನಿಯಾಗಿ ಕೆಳಕ್ಕೆ ಬೀಳುತ್ತೆ. ಇದೇ ಪ್ರಕೃತಿ ನಿಯಮ. ಜನರು ಬದಲಾಗಬಹುದು, ಮನಸ್ಸು ಬದಲಾಗುವುದಿಲ್ಲ. ಸ್ಥಳಗಳೂ ಸಹ ಬದಲಾಗಬಹುದು, ಆದರೆ ನೆನಪುಗಳು ಬದಲಾಗುವುದಿಲ್ಲ. ಸಂಸ್ಕಾರ. ನಾವು ಎಷ್ಟು ಓದಿದ್ದೇವೆ ಎಂಬುದು ಮುಖ್ಯವಲ್ಲ, ಆ ಓದು ನಮಗೆ ಎಷ್ಟು ಸಂಸ್ಕಾರವನ್ನು ಕಲಿಸಿದೆ ಎಂಬುದು ಮುಖ್ಯ.